ಒಂದು ನಿಮಿಷ ಎಲ್ಲರೂ ಕಣ್ಣುಗಳು ಮುಚ್ಚೋಣ. ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವಂತಹ ಪ್ರೀತಿಯುಳ್ಳ ತಂದೆಯೇ, ಈ ಅತಿ ಪರಿಶುದ್ಧವಾದಂತಹ ಈ ಸಂಜೆ ವೇಳೆಯಲ್ಲಿ ನಿಮ್ಮ ಸನ್ನಿಧಿಯಲ್ಲಿ ನಿಮ್ಮನ್ನ ಆರಾಧಿಸಲು, ನಿಮ್ಮನ್ನ ಸ್ತುತಿಸಲು, ನಿಮ್ಮ ನಾಮಕ್ಕೆ ಮಹಿಮೆಯನ್ನು ಸಲ್ಲಿಸಲು ನಮ್ಮೆಲ್ಲರನ್ನ ಈ ಒಂದು ಆಲಯದಲ್ಲಿ ಒಂದುಗೂಡಿಸಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಅಪ್ಪ ತಂದೆಯೇ, ಹೌದು, ನೀವು ನಮ್ಮೊಬ್ಬೊಬ್ಬರ ಹೆಸರನ್ನು ಕೂಗಿ ಕರೆದಿದ್ದೀರಿ. ತಾಯಿಯ ಗರ್ಭದಲ್ಲಿ ರೂಪಿಸುವಂತ ಮೊದಲೇ ನಿಮ್ಮ ಸೇವೆಗಾಗಿ ನಿಮ್ಮ ರಾಜ್ಯವನ್ನ ಈ ಭೂಲೋಕದಲ್ಲಿ ಎಲ್ಲ ಕಡೆ ಹರಡಲು, ಪ್ರತಿಯೊಬ್ಬರ ಹೃದಯದಲ್ಲಿ ಹರಡಲು ನಮ್ಮನ್ನು ಅಭಿಷೇಕಿಸಿ ಕ್ರಿಸ್ತ ಯೇಸುವಿನಲ್ಲಿ ನಮ್ಮ ಇದ್ದೀರಿ. Thank you daddy. ನಾವು ಯಾವ ಜನಸಾಮಾನ್ಯರಾಗಿ ಜೀವಿಸದೆ ಅಲೌಕಿಕವಾದಂತಹ ಮಕ್ಕಳಾಗಿ ಈ ಭೂಲೋಕದಲ್ಲಿ, ಲೋಕದಲ್ಲಿ ಸ್ವರ್ಗೀಯ ಪ್ರಜೆಗಳಾಗಿ ನಿಮ್ಮ ಉದ್ದೇಶವನ್ನ, ನಿಮ್ಮ ಯೋಜನೆಯನ್ನ ಅರ್ಥೈಸಿಕೊಂಡು ನಿಮ್ಮ ಯೋಜನೆಗೆ ಅನುಗುಣವಾಗಿ ಜೀವಿಸಲು ನಮ್ಮ ಒಬ್ಬೊಬ್ಬರ ಹೆಸರನ್ನು ಕೂಗಿ ಕರೆದಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ಅಪ್ಪ ತಂದೆಯೇ, ಈ ನಿಮಿಷದಲ್ಲಿ ನಾವು ಈ ಲೋಕದಲ್ಲಿ ಕಳಂಕಿತವಾದಂತಹ, ಪಾಪವು ತುಂಬಿರುವಂತಹ, ಭ್ರಷ್ಟಾಚಾರ ತುಂಬಿರುವಂತಹ ಈ ಲೋಕದಲ್ಲಿ ಅತಿ ಪರಿಶುದ್ಧವಾದಂತಹ ದೇವಾದಿ ದೇವರ ಮಕ್ಕಳಾಗಿ, ರಾಜಾದಿರಾಜರ ಮಕ್ಕಳಾಗಿ ಜೀವಿಸಲು ನಮಗೆ ಬೇಕಾದ ನಿಮ್ಮ ಕೃಪೆಯನ್ನ, ನಮ್ಮ ಸಹಾಯಕರಾಗಿ ನಿಮ್ಮ ಆತ್ಮರನ್ನು ಕೂಡ ನಮಗೆ ಅನುಗ್ರಹಿಸಿಕೊಟ್ಟಿದ್ದೀರಿ. ಪ್ರಭು ಯೇಸುವೇ, ಈ ನಿಮಿಷದಲ್ಲಿ ನಿಮ್ಮನ್ನ ಕೊಂಡಾಡುತ್ತಾ, ನಿಮ್ಮನ್ನು ಆರಾಧಿಸುತ್ತಾ ನಿಮ್ಮ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ತಲೆಬಾಗಿ ನಿಂತಿದ್ದೇವೆ. ನಾವೆಲ್ಲರೂ ನಿಮ್ಮ ಮಹಿಮೆಯನ್ನು ಕಾಣಬೇಕೆಂಬುದಾಗಿ ನಿಮ್ಮ ಸನ್ನಿಧಿಗೆ ಬಂದಿದ್ದೇವೆ. ಪ್ರಭು ಯೇಸುವೇ, ಈ ನಿಮಿಷದಲ್ಲಿ ನೀವು ಕೊಡುವಂತಹ ಆತ್ಮಿಕವಾದಂತಹ ಆಹಾರವನ್ನ ನಾವು ಸ್ವೀಕರಿಸಿಕೊಳ್ಳಲು ನಿಮ್ಮ ಸನ್ನಿಧಿಯಲ್ಲಿ ನಿಮ್ಮ ಆತ್ಮರ ಸಹಾಯದೊಂದಿಗೆ ನಮ್ಮ ಒಬ್ಬೊಬ್ಬರ ಹೃದಯವನ್ನ ಈಗಾಗಲೇ ನೀವೇ ನಮ್ಮನ್ನ ಆ ಸ್ವರವನ್ನು ಸ್ವೀಕರಿಸಿಕೊಳ್ಳಲು, ಆ ವಾಕ್ಯೆಂಬ ಬೀಜವನ್ನು ಸ್ವೀಕರಿಸಿಕೊಳ್ಳಲು, ಆತ್ಮಿಕವಾದ ಆಹಾರವನ್ನ ಭುಜಿಸಲು ನಮ್ಮ ಹೃದಯವನ್ನ ಒಂದು ಹದವಾದಂಥ ಭೂಮಿಯಾಗಿ ನೀವು ಮಾರ್ಪಡಿಸಿರುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. Oh, thank you, thank you, Lord Jesus. ಯೇಸುವೆ, ನೀವು ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿ ಮಾಡುವಂತಹ ಒಳ್ಳೆಯ ಕುರಿಗಾಹಿಯಾಗಿದ್ದೀರಿ. ನಿಮ್ಮ ಆತ್ಮರ ಮೂಲಕ ನಮ್ಮೊಂದಿಗೆ ಮಾತನಾಡಿ ಸ್ವಾಮಿ. ಪವಿತ್ರಾತ್ಮರೇ, ಇಂದು ನೀವು ನಮ್ಮೊಂದಿಗೆ ಮಾತನಾಡುವಾಗ ನಮ್ಮ ಹೃದಯದಲ್ಲಿ ಸಮಥಿಂಗ್, ಏನೋ ಒಂದು ಸಂಭವಿಸುವಂತ ನಿಮಿಷದವರೆಗೂ ನೀವು ನಮ್ಮೊಂದಿಗೆ ಮಾತನಾಡ್ರಿ. ಪವಿತ್ರಾತ್ಮರೇ, ಈ ತರಗತಿಯಲ್ಲಿ ಯಾವ ರೀತಿ ವಿಶೇಷವಾಗಿ ನನ್ನ ಪ್ರೀತಿಯ ಸಹೋದರನ್ನು ಉಪಯೋಗಿಸಿಕೊಂಡು ಯಾವ ರೀತಿ ನಮ್ಮ ಒಬ್ಬೊಬ್ಬರನ್ನು ಕೂಡ ಆರಾಧನೆಯಲ್ಲೂ ನಿಮ್ಮ ಪ್ರಸನ್ನತೆಯಲ್ಲಿ ನಮ್ಮನ್ನು ಮುನ್ನಡೆಸಿದ್ದೀರೋ, ಅದೇ ರೀತಿ ಈ ನಿಮಿಷದಲ್ಲಿ ನನ್ನನ್ನು ಸಂಪೂರ್ಣ ಅರ್ಪಿಸಿಕೊಡ್ತಿದ್ದೇನೆ. ನೀವು ನನ್ನನ್ನು ಉಪಯೋಗಿಸಿಕೊಂಡು, ವಿಶೇಷವಾಗಿ ನನ್ನ ಮನಸ್ಸನ್ನು ಉಪಯೋಗಿಸಿಕೊಂಡು ನನ್ನ ಮನಸ್ಸಿನ ಮೂಲಕ ನೀವೇ ಆಲೋಚಿಸುವಂತೆ, ನನ್ನ ನಾಲಿಗೆಯನ್ನು ಉಪಯೋಗಿಸಿಕೊಂಡು ನೀವೇ ನನ್ನ ನಾಲಿಗೆ ಮೂಲಕ ನುಡಿಯುವಂತೆ ನನ್ನನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಡುತ್ತಿದ್ದೇನೆ. ಇಲ್ಲಿ ಬಂದಿರುವ ಪ್ರತಿಯೊಂದು ಮಕ್ಕಳನ್ನ ಪವಿತ್ರಾತ್ಮರ, ಅದೇ ರೀತಿ ಇನ್ನು ಮುಂದೆ ಬರ್ಲಿಕ್ಕಿರುವಂತಹ ಒಂದೊಂದು ಮಕ್ಕಳನ್ನ, ಬರಲಿಕ್ಕೆ ಸಾಧ್ಯವಿಲ್ಲದೆ ದೂರದ ಸ್ಥಳಗಳಲ್ಲೇ ತಾವಿದ್ದ ಸ್ಥಳದಲ್ಲೇ ಕುಳಿತುಕೊಂಡು ನಾನಾ ವಿಧವಾದ ಟೆಕ್ನಾಲಜಿ ಮೂಲಕ, ಯೂಟ್ಯೂಬ್ ಮೂಲಕ, ಫೇಸ್ಬುಕ್ ಮೂಲಕ ಈ ತರಗತಿಯಲ್ಲಿ ಭಾಗವಹಿಸುತ್ತಿರುವಂತಹ ಪ್ರತಿಯೊಂದು ಮಕ್ಕಳನ್ನು ಕೂಡ ನಿಮ್ಮ ಕಾಲಿಗೆ ಒಪ್ಪಿಸಿಕೊಡ್ತಿದ್ದಾನೆ. ಈಗಾಗಲೇ ಅವರೆಲ್ಲರ ಹೃದಯವನ್ನ ನಿಮ್ಮ ಸ್ವರವನ್ನು ಸ್ವೀಕರಿಸಿಕೊಳ್ಳಲು, ಆ ನಿಮ್ಮ ಜೀವ ಜಲವನ್ನು ಸ್ವೀಕರಿಸಿಕೊಳ್ಳಲು ಒಂದು ಹದವಾದಂತಹ ಭೂಮಿಯಾಗಿ ನೀವು ಮಾರ್ಪಡಿಸಿದಿರಿ ಎಂಬುದಾಗಿ ನಂಬುತ್ತಾ, ರಕ್ಷಕ ನಾಮದಲ್ಲಿ, ನಜರೇತಿನ ಪ್ರಭು ಯೇಸು ನಾಮದಲ್ಲಿ ಆತ್ಮರೇ ನಾವು ಬೇಡಿಕೊಳ್ತಾ ಇದ್ದೇವೆ. ಇಂದು ನಮ್ಮ ಮನಸ್ಸು, ನಮ್ಮ ಜೀವಿತ ರೂಪಾಂತರಗೊಳ್ಳುವಂತಹ ದಿನ ಎಂಬುದಾಗಿ ನಿಮ್ಮ ಸನ್ನಿಧಿಗೆ ನಾವು ಓಡಿ ಬಂದಿದ್ದೇವೆ. ನೀವಿಲ್ಲದೆ ನಾವು ಏನನ್ನು ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸಹಾಯವಿಲ್ಲದೆ ನಾವು ಒಂದೇ ಒಂದು ನಮ್ಮ ಜೀವಿತದಲ್ಲಿ ಒಂದೇ ಒಂದು ಏರಿಯಾದಲ್ಲೂ ಕೂಡ ಒಂದು ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಪವಿತ್ರಾತ್ಮರೇ, ಇದುವರೆಗೂ ನಮ್ಮನ್ನು ಮುನ್ನಡೆಸಿದ್ದೀರಿ. ಈ ನಿಮಿಷದಲ್ಲೂ ಕೂಡ ನೀವೇ ನಮ್ಮನ್ನು ಮುನ್ನಡೆಸುವುದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ.
ಸ್ತೋತ್ರ.
ರಕ್ಷಕ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ಜೀವ ತಂದೆಯೇ, ಆಮೆನ್, ಆಮೆನ್, ಆಮೆನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್. ಪಿತನಿಗೂ ಸುತನಿಗೂ ಮತ್ತು ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಲಿದ್ದಾಗಲೂ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಆಮೆನ್. Praise the Lord.
Praise the Lord.
Hallelujah.
Hallelujah.
ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ಪ್ರಭು ಯೇಸುವಿನ ಘನಪಡಿಸೋಣ. Hallelujah, hallelujah. ಎಲ್ಲರೂ ಕುಳಿತುಕೊಳ್ಳೋಣ. ಪ್ರಭು ಯೇಸುವಿನ ನಾಮದಲ್ಲಿ ಅತಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ಕೂಡ ವಿಶೇಷವಾಗಿ thank god ಪ್ರಭು ಯೇಸುವಿನ ಸನ್ನಿಧಿಯಲ್ಲಿ ಅವರ ಪ್ರಸನ್ನತೆಯನ್ನು ಸವಿಯಲು ವಿಶೇಷವಾಗಿ ಇಲ್ಲಿ ಬಂದಿರುವಂತ ನಿಮ್ಮನ್ನು ಮಾತ್ರವಲ್ಲ, ಮತ್ತೆ ಯಾರೆಲ್ಲ thank god YouTube ಮೂಲಕ ಜಾಯ್ನ್ ಆಗಿದ್ದೀರಿ ನಿಮ್ಮನ್ನು ಕೂಡ ವಂದಿಸುತ್ತಾ ಮತ್ತೊಂದು ವರ್ತಿ ನಿಮ್ಮನ್ನು ಅತಿ ಸಂತೋಷದೊಂದಿಗೆ, ಆನಂದದೊಂದಿಗೆ ಅಲೌಕಿಕವಾದ ಅದ್ಭುತ ಕಾರ್ಯಕ್ಕಾಗಿ ನಿಮ್ಮೆಲ್ಲರನ್ನು ಕೂಡ ಯೇಸು ನಾಮದಲ್ಲಿ ಆಹ್ವಾನಿಸುತ್ತೇನೆ. Praise Lord. Hallelujah, hallelujah. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, praise be God, thank God. ವಿಶೇಷವಾಗಿ ಕಳೆದ ಪ್ರೈಸ್ ಬಿ ಗಾಡ್ ಸೋಮವಾರ ನಾನು ಬೆಳಿಗ್ಗೆ thank god ಸಂಜೆ ತರಗತಿಗಾಗಿ ತಯಾರಿ ಮಾಡಿಕೊಳ್ಳುವಾಗ, ಡ್ಯಾಡಿ ಇವತ್ತು ಯಾವ್ದು ಟಾಪಿಕ್ ಅನ್ನು ಟೀಚ್ ಮಾಡಲಿ ಎಂಬುದಾಗಿ ಹೇಳುವಾಗ, ಇವತ್ತು ಮಾತ್ರ ಅಲ್ಲ, thank god ಇನ್ನು ಮುಂದಿನ ದಿನಗಳು ಪ್ರೈಸ್ ಬಿ ಗಾಡ್ ನನ್ನ ಮಕ್ಕಳನ್ನು ಒಂದು ಉದ್ದೇಶಕ್ಕಾಗಿ ತಯಾರಿ ಮಾಡಿ ಎಂಬುದಾಗಿ. ಅದೇನಂತಂದ್ರೆ, ಹೌದು, ನನ್ನ ಪ್ರಿಯ ಮಗನನ್ನ ಭೂಲೋಕ ಕಳಿಸಿದ್ದು, ಭೂಲೋಕದಲ್ಲಿರುವಂತಹ ಪ್ರತಿಯೊಬ್ಬೊಬ್ಬರು ಕೂಡ ಜೀವದ ಜೀವಿತವನ್ನ, ಅಂದರೆ ಯೇಸು ಕ್ರಿಸ್ತರ ಮೂಲಕ ನಮ್ಗೆ ಅನುಗ್ರಹಿಸಿಕೊಟ್ಟಿರುವಂತಹ ಯಥೇಚ್ಛವಾದ ಜೀವಿತವನ್ನು ಅನುಭವಿಸಬೇಕೆಂಬುದಾಗಿ ನನ್ನ ಪ್ರಿಯ ಮಗನ ಕಳಿಸಿಕೊಟ್ಟಿದ್ದೇನೆ. ಹಾಗಾಗಿ ಪ್ರತಿ ಒಬ್ಬೊಬ್ಬರು ಕೂಡ, ಕ್ರಿಸ್ತನಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಯಾವ ಏರಿಯಾದಲ್ಲೂ ಕೂಡ ಕೊರತೆಯನ್ನು ಕಾಣಬಾರ್ದು. ಅದ್ರಲ್ಲಿ ವಿಶೇಷವಾಗಿ ಆರೋಗ್ಯದಲ್ಲಿ ಯಾವ ಕಾರಣ ಕೊರತೆಯನ್ನು ಕಾಣಬಾರ್ದು. ವಿಶೇಷವಾಗಿ ಎಸ್ಪೆಷಲಿ ವಯಸ್ಸಾದ ಮೇಲೆ ಮೈಂಡ್ ಸೆಟ್ ಇದೆ ವಯಸ್ಸಾದವ್ರಿಗೆ ಏನಂತಂದ್ರೆ age factors. Bible no age factors, Bible ಇಲ್ಲ, ಪದ ಇಲ್ಲ. ಏಜ್ ಫ್ಯಾಕ್ಟರ್ಸ್ ವರ್ಲ್ಡ್ ಅಲ್ಲಿ ಇದೆ, ಲೋಕದಲ್ಲಿದೆ, ಬಟ್ ವರ್ಲ್ಡ್ ಅಲ್ಲಿ ಇಲ್ಲ. ವರ್ಲ್ಡ್ ಅಲ್ಲಿ ಏನ್ ಹೇಳ್ತದೆ? ವರ್ಲ್ಡ್ ಲೋಕದ ಸಿಸ್ಟಮ್ ಹೇಳ್ತದೆ, ವಯಸ್ಸಾದಂತೆ ಏನ್ ಮಾಡೋದು? ಮೂಳೆ ಸೌದು ಹೋಗ್ತದೆ, ಕಣ್ಣು ಬತ್ತಿ ಹೋಗ್ತದೆ, ಆಮೇಲೆ thank god ಮುದಿಪ್ರಾಯ ಆಗ್ತದೆ, ಬಟ್ ಪ್ರೈಸ್ ಬಿ ಗಾಡ್. ಆದ್ರೆ ವರ್ಡ್ ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಆಯಸ್ಸಿನ ದಿನಗಳು ಹೆಚ್ಚಾದಂತೆ, ನಿಮ್ಮ ಆಯಸ್ಸಿನ ದಿನಗಳು ಹೆಚ್ಚಾದಂತೆ ನೀವು ನಿಮ್ಮ ಮೂಳೆಗಳು ಕಬ್ಬಿಣದಂತೆ ಗಟ್ಟಿಯಾಗ್ತದೆ ಎಂಬುದಾಗಿ, ಸವಿದೋಗ್ತದೆ ಎಂಬುದಾಗಿಲ್ಲ. ಬದಲಾಗಿ ನೀವು ಕಬ್ಬಿಣದಂತೆ ನಿಮ್ಮ ಆರೋಗ್ಯ, ನಿಮ್ಮ ಬಲ ಬಲಗೊಳ್ತಾ ಹೋಗ್ತಾ ಇರ್ತದೆ. But praise be God, thank God. ಆದ್ರೂ ಕೂಡ ಅದನ್ನು ಸ್ವೀಕರಿಸ್ಕೊಳ್ಳುವಾಗ, ಈವನ್ ಎಸ್ಪೆಷಲಿ ಆ ವಾಕ್ಯನ ಓದುವಾಗ, ಧರ್ಮೋಪದೇಶಕಾಂಡ 33ನೇ ಅಧ್ಯಾಯ 25 ಅದನ್ನು ಓದುವಾಗ ಮನಸ್ಸಲ್ಲಿ ಬರುವಂಥದ್ದು, ಅಯ್ಯೋ ಅದು ಈಗ ಆಗ್ತದಾ? ಎಲ್ಲ ನೋಡಿದ್ರೆ ಜಸ್ಟ್ ಆಹಾರ ತಿನ್ನುವಂಥ ಆಹಾರ ಎಲ್ಲ ಕೆಮಿಕಲ್. ಮೊದಲ ತರ ಇದೆಯಾ ಆಹಾರ? ಆಹಾರ ಪ್ರೈಸ್ ಬಿ ಗಾಡ್ ನಿಮ್ಮ ಶರೀರಕ್ಕೆ ಹೊಟ್ಟೆ ತುಂಬಿಸ್ಬೋದು ಹೊರತು ಆಹಾರ ಯಾವ ಕಾರಣಕ್ಕೂ ಕ್ರೈಸ್ತ ಮಕ್ಕಳಿಗೆ ಆರೋಗ್ಯವನ್ನು ಕೊಡ್ಲಿಕ್ಕಾಗಿರುವಂತಹ ಮೂಲಾಧಾರ ಅಲ್ಲ. ಆರೋಗ್ಯಕ್ಕೆ ಮೂಲಾಧಾರ ಪ್ರೈಸ್ ಬಿ ಗಾಡ್ ನಮ್ಮ ಆರೋಗ್ಯದಾಯಕ ಇರುವಂತಹ ಪ್ರಭು ಯೇಸು ಅವರ ವಾಕ್ಯಗಳಾಗಿದೆ. ಹಲೋ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god, ಕ್ರಿಸ್ತ ಯೇಸು ಭೂಲೋಕಕ್ಕೆ ಬಂದಿದ್ದು ನಮಗೆ ಜೀವವನ್ನ, ಯಥೇಚ್ಛ ಜೀವನ ಕೊಡ್ಲಿಕ್ಕೆ. Zoe life, ZOE, Zoe life. Zoe life ಎಂಬುದನ್ನು ನೀವು ಅರ್ಥ ಮಾಡ್ಕೋಬೇಕಾದ್ರೆ, ಆದಮನು ಏದೇನ್ ತೋಟದಲ್ಲಿ ಪಾಪವನ್ನ ಮಾಡುವಂತ ಮೊದಲು ಅವನು ಯಾವ ರೀತಿ ಜೀವಿಸ್ತಾ ಇದ್ನೋ ಅಂತ ಜೀವಿತಕ್ಕೆ ನಮ್ಮನ್ನ ಮರು ಕರೆದುಕೊಂಡು ಹೋಗ್ಲಿಕ್ಕಾಗಿ ಪ್ರಭು ಯೇಸುವನ್ನ ಕಡೆಯ ಆದಮನಾಗಿ ಪ್ರಭು ಯೇಸುವನ್ನ ಕಳಿಸ್ಕೊಟ್ಟಿದ್ದು ತಂದೆ ದೇವರು. ಬಟ್ ಅಂತ ಜೀವಿತವನ್ನ ಪ್ರೈಸ್ ಬಿ ಗಾಡ್ ನಾವೆಲ್ಲರೂ ಅನುಭವಿಸ್ಬೇಕೆಂಬುದಾಗಿ ತಂದೆ ದೇವರು ನಮ್ಮನ್ನ ಕ್ರಿಸ್ತನಲ್ಲಿ ನೆಲೆಗೊಳಿಸಿದ್ರು ಕೂಡ ಅನೇಕ ಏರಿಯಾಗಳಲ್ಲಿ ಪ್ರಿಯರೇ ನಾವಂತ ಜೀವಿತವನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತಲ್ಲ. ಕಾರಣ ಪ್ರೈಸ್ ಬಿ ಗಾಡ್, ನಿಮ್ಮ ಹತ್ರ ಕಾರಣಗಳು ಕೇಳಿದ್ರೆ ಅನೇಕ ಕಾರಣಗಳು ಕೊಡ್ತೀರಿ. ಏನ್ ಕಾರಣ ಇರ್ಬೋದು?
ಫಸ್ಟ್ ಬರೋದೇನು ಗೊತ್ತಾ? ಕ್ರಿಶ್ಚಿಯನ್ ಮೈಂಡ್ ಸೆಟ್, ನಮ್ಮ ಪಾಪಗಳು. ಮೈ ಗಾಡ್, ಕರೆಕ್ಟ್. ಫಸ್ಟ್ ಬರೋದು ನಮ್ಮ ಪಾಪಗಳು ತಡೆಗೋಡೆಯಾಗಿದೆ. ಆಮೇಲೆ ಇನ್ನೇನು ಆನ್ಸರ್ ಕೊಡ್ತೀರಿ? ಯಾಕೆ ಯೇಸು ಕ್ರಿಸ್ತರು ಕೊಟ್ಟಂತ ಜೀವಿತವನ್ನ ನಾವು ಅನುಭವಿಸ್ಲಿಕ್ಕೆ ಆಗ್ತಿಲ್ಲ? ಝೋಯೆ ಲೈಫ್, ಸಮಾಧಾನಕರವಾದ ಸಮೃದ್ಧಿಯ ಜೀವಿತವನ್ನ ಯಾಕೆ ನಾವು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ? ರೀಸನ್ಗಳೇನು? ನಾನು ಅದನ್ನ ಸೋಮವಾರ ಕೂಡ ಕೇಳಿದೆ ಸಂಜೆ ತರಗತಿಯಲ್ಲಿ. ಅನೇಕರು ಕೊಟ್ಟಿದ್ರು ಆನ್ಸರ್ಸ್. ನಮ್ಮ ಅಪನಂಬಿಕೆ ಕಾರಣ, ನಮ್ಮ ಪಾಪ ಕಾರಣ, ಆಮೇಲೆ ನಮ್ಮ ತಪ್ಪಾದ ಆಲೋಚನೆ ಕಾರಣ, ನಾನಾ ವಿಧವಾದ ಉತ್ತರಗಳು ಕೊಟ್ಟಿದ್ರಿ. ನಿಮ್ಮಲ್ಲಿ ಏನು ಉತ್ತರ ಕೊಡ್ತೀರಾ ಗೊತ್ತಿಲ್ಲ. ಯಾಕೆ ಕಾರಣ ಏನು? ಯಾಕೆ ಯೇಸು ಕ್ರಿಸ್ತರು ಕೊಟ್ಟಿರುವಂತಹ ಆರೋಗ್ಯವುಳ್ಳಂತ ಜೀವಿತ ಅನುಭವಿಸ್ಲಿಕ್ಕೆ ಆಗ್ತಲ್ಲ, ಶ್ರೀಮಂತಿಕೆ ಜೀವಿತ ಅನುಭವಿಸ್ಲಿಕ್ಕೆ ಆಗ್ತಲ್ಲ, ಬಿಡುಗಡೆಯ ಜೀವಿತ ಅನುಭವಿಸ್ಲಿಕ್ಕೆ ಆಗ್ತಲ್ಲ? ರೀಸನ್ ಏನು? ಕಾರಣ ಏನಿರ್ಬೋದು? ಏನಿರ್ಬೋದು? ಆನ್ಸರ್ ಕೊಡಿ ಪ್ಲೀಸ್. ಏನಿರ್ಬೋದು ಕಾರಣ? ಬ್ರದರ್, ನೀವೇ ಪ್ರಶ್ನೆ ಕೇಳಿ ನೀವೇ ಉತ್ತರ ಕೊಡಿ, ನಾವು ಸುಮ್ಮನೆ ಕೇಳಿಸ್ಕೊಂಡು ಹೋಗ್ತೀವಿ ಬ್ರದರ್. ಅಟ್ಲೀಸ್ಟ್ ನಿಮ್ಮ ಮನಸ್ಸಿಗೆ ಕೆಲಸ ಕೊಡಿ, ಅಟ್ಲೀಸ್ಟ್ ನೀವೇನು ನಂಬಿದ್ದೀರಿ ಅಟ್ಲೀಸ್ಟ್ ತಿಳ್ಕೊಳ್ಳೋಣ. ಬಟ್ ಇಲ್ಲಿ ಯಾರು ತಪ್ಪು ಹೇಳ್ತಿದ್ದೀರಿ, ಯಾರು ಸರಿ ಹೇಳ್ತಿದ್ದೀರಿ ಅಂತೇಳಿ ನಿಮ್ಗೆ ಅದಕ್ಕೆ ತಕ್ಕಂತ ಅಂಕಗಳು ಕೊಡ್ಲಿಕ್ಕೆ ಬರೋದಿಲ್ಲ. ಬದಲಾಗಿ thank god, ತಿಳ್ಕೊಂಡ್ರು ಒಂದು ಸರಿಯಾಗಿದ್ರೆ ಅದನ್ನ ಫಾಲೋ ಮಾಡೋಣ, ತಪ್ಪಾಗಿದ್ರೆ ತಿದ್ಕೊಳ್ಳೋಣ, ಅಷ್ಟೇ, ಸಿಂಪಲ್. ಹಾಲೆಲೂಯಾ. ಏನಿರ್ಬೋದು ಕಾರಣಗಳು? ನಿಮ್ಮ ಹತ್ರ ಕೇಳ್ತಿದ್ರೆ ಟೈಮ್ ವೇಸ್ಟ್ ಆಗ್ತದೆ, ಓಡ್ತಾ ಇರ್ತದೆ ನೋಡಿ. ಯಾವಾಗಲೂ ಆಗೋಯ್ತು, 7:30 ಆಗೋಯ್ತು. Praise God. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god, ನೀವೇನೇ ಕಾರಣ ಕೊಟ್ಟರು ಕೂಡ ಅದೊಂದು ಕಾರಣ ಆಗಿರ್ಬೋದು. ಬಟ್ ಅದು ಇವತ್ತು ಪ್ರಭು ಯೇಸು ಕಲ್ಸ್ಕೊಡ್ತಾರ ಏನಂತಂದ್ರೆ ಸೂಕ್ಷ್ಮವಾದ ವಿಷಯವನ್ನ. ಏನಂತಂದ್ರೆ ಪ್ರಭು ಯೇಸು ಕ್ರಿಸ್ತರ ಮೂಲಕ ತಂದೆಯ ದೇವರು ಯಾವುದೆಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿದಾರೋ, ಆರೋಗ್ಯವನ್ನ ಈಗಾಗಲೇ ಮಾಡಿ ಮುಗಿಸಿದ್ದಾರೆ, ಬಿಡುಗಡೆ, ಶ್ರೀಮಂತಿಕೆ, ಸಮೃದ್ಧಿ. ಮೈ ಗಾಡ್, ಮನುಷ್ಯನು thank god ಭೂಲೋಕದಲ್ಲಿ thank god ಸಮೃದ್ಧಿಯಾಗಿ ಜೀವಿಸ್ಲಿಕ್ಕಾಗಿ ಏನೆಲ್ಲ ಬೇಕು ಅದೆಲ್ಲವನ್ನ ತಂದೆಯ ದೇವರು ಯೇಸು ಕ್ರಿಸ್ತರ ಮೂಲಕ ಈಗಾಗಲೇ ಅದನ್ನ ಮಾಡಿ ಮುಗಿಸಿದ್ದಾರೆ. ಇನ್ಯಾವುದನ್ನು ದೇವರು ಮಾಡ್ಲಿಕ್ಕೆ ಬಾಕಿ ಇಲ್ಲ. ಪ್ರಭು ಯೇಸು ಕ್ರಿಸ್ತರು ಸಂಪೂರ್ಣಗೊಳಿಸಿರುವಂತಹ ಕಾರ್ಯಗಳನ್ನ ನನ್ನ ಜೀವಿತದಲ್ಲಿ ಕಾಣಬೇಕಾದ್ರೆ, ಆ ಕಾರ್ಯಗಳು ನನ್ನ ಜೀವಿತದಲ್ಲಿ ವ್ಯಕ್ತವಾಗಬೇಕಾದ್ರೆ, ಪ್ರೈಸ್ ಬಿ ಟು ಗಾಡ್, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಖ್ಯವಾದ ಕಾರ್ಯ ಏನಂತಂದ್ರೆ ನಾನು ದೇವರೊಂದಿಗೆ ಅವುಗಳೆಲ್ಲವನ್ನ ಮಾಡಿ ಮುಗಿಸಿರುವಂತಹ ದೇವರೊಂದಿಗೆ ನಾನು ಹೇಗೆ ಸಹಕರಿಸಬೇಕು ಅದನ್ನ ನಾನು ಕಲ್ತ್ಕೊಳ್ಬೇಕು. How to cooperate with God. ನಾನು ಹೇಗೆ ದೇವರೊಂದಿಗೆ ಸಹಕರಿಸಬೇಕು, ನಾನು ಯಾವಾಗ ಅದನ್ನು ಕಲ್ತ್ಕೊಂಡು ನನ್ನ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಳ್ತೇನೋ ಅದಾಗಿದೆ ಪ್ರಿಯರೇ ಮೊದಲನೇ ಸ್ಟೆಪ್ ನೀವು ಸಮೃದ್ಧಿ ಜೀವಿತಕ್ಕೆ ಹೆಜ್ಜೆ ಇಟ್ಟಿದ್ದೀರಿ ಎಂಬುದಾಗಿ. ಯಾಕೆಂದ್ರೆ ಪ್ರಭು ಯೇಸು ಕ್ರಿಸ್ತರು ನನ್ನ ಜೀವಿತಕ್ಕೆ ಅಗತ್ಯವಾಗಿರುವಂತಹ ಎಲ್ಲವನ್ನ ಈಗಾಗಲೇ ಮಾಡಿ ಮುಗಿಸಿದ್ದಾರೆ.
ಯಾವುದನ್ನು ಕೂಡ ಬಾಕಿ ಇಲ್ಲ. ಓ, ನೀವು ಬಂದು ನನ್ನ ಬಳಿಗೆ ಬಂದು ಮೊಣಕಾಲೂರಿ ಬೇಡ್ಕೊಳ್ಳಿ, ಆಮೇಲೆ ನಾನು ನೆರವೇರಿಸ್ತೇನೆ. No, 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 no. Thank God. ಪ್ರಭು ಯೇಸು ಕ್ರಿಸ್ತರು ಹೇಳಿದ್ದಾರೆ, ತಂದೆ ದೇವರು ಹೇಳಿದ್ದಾರೆ, ಯೇಸು ಕ್ರಿಸ್ತರಲ್ಲಿ ನಿಮಗೆ ಅಗತ್ಯವಿರುವಂತಹ ಎಲ್ಲ ಆಶೀರ್ವಾದಗಳನ್ನ ಕ್ರಿಸ್ತ ಯೇಸುವಿನಲ್ಲಿ ನಾನು ನಿಮಗೆ ಈಗಾಗಲೇ ಅನುಗ್ರಹಿಸಿ ಕೊಟ್ಟಿದ್ದೇನೆ. ಡಾಕ್ಯುಮೆಂಟ್ ಇದೆ, ಎಫೆಸ 1:3. ಅವು ಮಾಡ್ಲಿಕ್ಕೆ ಏನು ಬಾಕಿ ಇಲ್ಲ. ಬಟ್ ಪ್ರಶ್ನೆ ಅಂತಂದ್ರೆ, praise be God, thank God. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾನು ಅದನ್ನು ವಿವರಿಸೋದಿಲ್ಲ. ಕಳೆದ ಎರಡು ತರಗತಿಗಳಲ್ಲಿ ನಿನ್ನೆ ಮತ್ತು ಮೊನ್ನೆ ಅದನ್ನು ಧ್ಯಾನಿಸಿದ್ದೇವೆ. ಮುಖ್ಯವಾಗಿ ಏನಂತಂದ್ರೆ, ಪ್ರಭು ಯೇಸು ಕ್ರಿಸ್ತರು ಈಗಾಗಲೇ ಯಾವುದೆಲ್ಲವನ್ನ ಮಾಡಿ ಮುಗಿಸಿದಾರೋ ಅದರ ತಿಳುವಳಿಕೆ ಇಲ್ಲದೆ ಮತ್ತೆ ಅದನ್ನ ಪ್ರಭು ಯೇಸುವಿನ ಬಳಿಯಲ್ಲಿ ಬಂದು ಯೇಸುವೇ ನನಗೆ ಅದನ್ನ ಮಾಡಿಕೊಡು ಎಂಬುದಾಗಿ ಯಾರು ಕೇಳ್ತಾರೋ ಅಂಥವರು ಯಾವ ಕಾರಣಕ್ಕೂ ಕ್ರಿಸ್ತ ಯೇಸುವಿನ ಯಥೇಚ್ಛ ಜೀವವನ್ನ ಅನುಭವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಪ್ರೈಸ್ ಬಿ ಗಾಡ್, ದೇವರೊಂದಿಗೆ ನೀವು ಸಹಕರಿಸಬೇಕಾದ್ರೆ ವಿಶ್ವಾಸದ ಮೂಲಕ ನೀವು ಸಹಕರಿಸಬೇಕು ಹೊರತು ನಿಮ್ಮ ಕಣ್ಣಾರೆ ಕಾಣುವಂತ ಅಥವಾ ಪಂಚೇಂದ್ರಿಯಗಳೇನ್ ಹೇಳ್ತಾ ಇದೆಯೋ ಅವುಗಳಿಗೆ ತಕ್ಕಂತೆ ನಿಮ್ಮ ಮನಸ್ಸು ಆಲೋಚನೆ ಮಾಡ್ಕೊಂಡು ಬಂದು ದೇವರು ಇನ್ನೂ ಕೂಡ ಏನು ಕೆಲಸ ಮಾಡಿಲ್ವೇನೋ ಎನ್ನುವಂತೆ ಆ ಮನಸ್ಥಿತಿನ ಹೊಂದಿ ದೇವರ ಬಳಿಯಲ್ಲಿ ಬಂದು, ದೇವಾ ನನಗೆ ಸಮಸ್ಯೆ ಇದೆ, ಬಿಡುಗಡೆ ಮಾಡು, ನನಗೆ ರೋಗ ಇದೆ, ನನಗೆ ಗುಣಪಡಿಸು, ಈ ಒಂದು ದುಶ್ಚಟ ಇದೆ ನನ್ನ ಕುಟುಂಬದಲ್ಲಿ, ದುಷ್ಟನ ಬಿಡುಗಡೆ ಕೊಡು. ನೀವ್ ಯಾವಾಗ ದೇವರು ಈಗಾಗಲೇ ಮಾಡಿ ಮುಗಿಸಿರುವುದನ್ನ ಮತ್ತೆ ದೇವರ ಬಳಿಯಲ್ಲಿ ಬಂದು ಅದನ್ನ ಮಾಡಿಕೊಡಿ ಎಂಬುದನ್ನು ಕೇಳ್ತೀರಿ, ಅದು ಬೇರೆ ಏನೂ ಅಲ್ಲ, ನೀವು ದೇವರ ಮುಂದೆ ನಿಮ್ಮ ವ್ಯಕ್ತಪಡಿಸ್ತಿರುವಂತಹ ಅಪನಂಬಿಕೆಯ ಸಂಕೇತ. ಆ ಅಪನಂಬಿಕೆ ನಿಮ್ಮ ನಾಶಗೊಳಿಸ್ತದೆ. ಹಲೋ ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರೈಸ್ ಬಿ ಗಾಡ್. ಯಾಕೆ ನಾವು ದೇವರ ಹತ್ರ ಬಂದು ಜಸ್ಟ್ ದೇವ ನನಗೆ ಈ ರೋಗದಿಂದ ಬಿಡುಗಡೆ ಕೊಡು, ಅಥವಾ ಈ ಸಾಲದಿಂದ ಬಿಡುಗಡೆ ಕೊಡು, ಅಥವಾ ನನ್ನ ಕುಟುಂಬದ ಬದಲಾವಣೆ ಮಾಡು, ಯಾತಕ್ಕಾಗಿ ಇದನ್ನ ಕೇಳ್ತದೆ ಅಂತಂದ್ರೆ, ಪ್ರೈಸ್ ಗಾಡ್, ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳು ಬಂದಿದೆಯೋ ಸಮಸ್ಯೆಗಳ ಕಡೆ ನಾವು ಗಮನವನ್ನು ಕೇಂದ್ರೀಕರಿಸಿರೋದ್ರಿಂದ ನಾವು ಅವುಗಳೆಲ್ಲವನ್ನು ಬಂದು ದೇವರ ಮುಂದೆ ಒಪ್ಪಿಸ್ಕೊಡ್ತಾ ಇದ್ದಾವೆ. ಬಟ್ ಅದು ಬೈಬಲ್ ಹೇಳ್ತದೆ, ಪ್ರೈಸ್ ಗಾಡ್, ನೀವೇನನ್ನ ಕಣ್ಣಾರು ನೋಡ್ತಾ ಇದ್ದೀರಿ ಅವುಗಳಿಗೆ ಅನುಗುಣವಾಗಿ ಜೀವಿಸುವಂತಿಲ್ಲ, ಬದಲಾಗಿ ಏನನ್ನ ನಂಬಿದ್ದೀರಿ ಕ್ರಿಸ್ತ ಯೇಸುವಿನಲ್ಲಿ ನೀವು ಯಾವ್ದು ನಂಬಿದ್ದೀರಿ ಅದಕ್ಕೆ ಅನುಗುಣವಾಗಿ ಜೀವಿಸಬೇಕೆಂಬುದಾಗಿ. ಹಲೋ, ಮತ್ತೊಂದು ರೀತಿ ಹೇಳೋದಾದ್ರೆ ನಮ್ಮ ಪಂಚೇಂದ್ರಿಯಗಳು ಏನ್ ಹೇಳ್ತದೋ ಅವುಗಳಿಗೆ ಅನುಗುಣವಾಗಿ ಜೀವಿಸುವಂತಿಲ್ಲ, ಬದಲಾಗಿ ನಮಗೆ ಸಿಕ್ಸ್ತ್ ಸೆನ್ಸ್ ಇದೆ, ಇನ್ನು ಆರನೇ ಇಂದ್ರಿಯ ಇದೆ. ಯಾವ್ದು ಆರನೇ ಇಂದ್ರಿಯ? Faith. Faith is the sixth sense. ಆ ಆರನೇ ಇಂದ್ರಿಯ ಏನ್ ಹೇಳ್ತದೋ, praise be God, thank God, ಅದಕ್ಕೆ ಅನುಗುಣ ಜೀವಿಸಬೇಕು. ವಿಶ್ವಾಸ ಹೇಳ್ತದೆ, ವಿಶ್ವಾಸ ಎಂಬ ಇಂದ್ರಿಯ ಹೇಳ್ತದೆ, ಜಾಸ್ ನೀನ್ ರೋಗಿ ಅಲ್ಲ, ನೀನು ಆರೋಗ್ಯವಂತನಾಗಿದ್ದಿ, ನೀನು ಸಾಲಗಾರನಲ್ಲ, ನೀನು ಈಗಾಗಲೇ ಶ್ರೀಮಂತನಾಗಿದ್ದಿ, ನೀನು ಬಂಧಿತನಾಗಿಲ್ಲ, ಬಿಡುಗಡೆ ಹೊಂದಿದ್ದಿ. That's why ಅದಕ್ಕಾಗಿ Thank god, 4ನೇ ಅಧ್ಯಾಯ ವಾಕ್ಯ 6 ಹೇಳ್ತದೆ, ನನ್ನ ಜನರು, ನನ್ನ ಜನರು, ಲೋಕ ಜನರ ಬಗ್ಗೆ ಹೇಳ್ತಲ್ಲ, ದೇವರು ಹೇಳ್ತಿರುವಂಥದ್ದು, ನನ್ನ ಜನರು ನಾಶವಾಗಿ ಹೋಗ್ತಾ ಇರುವಂಥದ್ದು, ಅಳಿದು ಹೋಗ್ತಾ ಇರುವಂತ ಯಾತಕ್ಕಾಗಿ ಅಂತಂದ್ರೆ ನನ್ನ ವಾಕ್ಯದ ಬಗ್ಗೆ ತಿಳುವಳಿಕೆ ಇಲ್ಲದವರಾಗಿ, ಜ್ಞಾನಹೀನರಾಗಿ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ದೇವರು ಪದೇ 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 ಹೇಳ್ತಾ ಇರ್ತಾರೆ, ನನ್ನ ವಾಕ್ಯ ಏನ್ ಹೇಳ್ತದೋ ಅದು ನಂಬಿ ನುಡಿರಿ, ನೀವು ನುಡಿದಂತೆ ನೆರವೇರ್ತದೆ. ಅಲ್ಲಿರುವುದನ್ನು ನುಡಿಬೇಡಿ, ಬದಲಾಗಿ ನಿಮ್ಗೆ ಏನ್ ಬೇಕಾಗಿದೆಯೋ ಕ್ರಿಸ್ತ ಯೇಸು ಪರಿಪೂರ್ಣಗೊಳಿಸಿರುವಂತ ಕಾರ್ಯಗಳಲ್ಲಿ ಅದನ್ನ ಕಂಡಿಡ್ಕೊಂಡು ಅದನ್ನ ಬಾಯಿ ನುಡಿರಿ. ಅದಕ್ಕಾಗಿ thank god, ಯೋವೆಲ್ನ ಗ್ರಂಥದಲ್ಲಿ ದೇವರು ಹೇಳಿದ್ದು, ಯೋವೆಲ